ನೋಡಿ, ಹಳ್ಳಿ ಕಡೆ ಕಾರ್ಯಗಳಲ್ಲಿ ಮುದ್ದೆ ತಿರ್ಗೋದು ನೋಡೋಕ್ಕೆ ಒಂದು ಚೆಂದ. ಈ ಥರ ನಾಲ್ಕು ದೊಡ್ಡ ದೊಣ್ಣೆಗಳಲ್ಲಿ ಹಾಕಿ ಬಿಸಿ ಬಿಸಿ ಮುದ್ದೆ ನಾಲ್ಕು ಜನ ಸೇರಿ ಈ ಥರ ಚೆನ್ನಾಗಿ ಪಲ್ಟಾಯಿಸಿ ತಿರುಗಿ ಹದ ಬರೋ ಗಂಟ ತಿರುಗ್ತಾರೆ. ಈ ಥರ ತಿರುಗ್ತಾರೆ. ತುಂಬ ರುಚಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇವಾಗೆಲ್ಲ ಮಿಷಿನ್ ಬಂದ್ಬಿಟ್ಟವೆ ಬೆಂಗಳೂರಲ್ಲೆಲ್ಲ, ಚೆನ್ನಾಗಿರಲ್ಲ, ಟೇಸ್ಟ್ ಬರಲ್ಲ. ಇದು ಚೆನ್ನಾಗಿರುತ್ತೆ. ನೋಡಿ, ಮುದ್ದೆ ಏನೇನು ರೆಡಿ ಆಯ್ತಾ ಇದೆ, ರೆಡಿ ಆಯಿತು. ಇಲ್ಲಿ ನೋಡಿ, ಮಟನ್ ಸಾಂಬಾರು ಬೇಯ್ತಾ ಇದೆ. ಮಟನ್ ಸಾಂಬಾರು ಬೇಯ್ತಾ ಇದೆ, ಅದು ಕೂಡ ಇನ್ನೇನಾಯಿತು. ಇದು ಮಟನ್ನು, ಇದು ಪಕ್ಕದಲ್ಲಿ ಹಾಗೆ ಇದು ಬೋಟಿ ಗೊಜ್ಜು ಅಂತ ನಮ್ಮ ಮಂಡ್ಯ ಸೈಡ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಬೋಟಿ ಗೊಜ್ಜು ಮುದ್ದೆಗೆ. ತಿಂತಾಯಿದ್ರೆ ಅಷ್ಟೇ, ಅಷ್ಟು ಚೆನ್ನಾಗಿರುತ್ತೆ ಬೋಟಿ ಗೊಜ್ಜಿದ್ದು. ಇದು ಚಿಕನ್ ಫ್ರೈ ರೆಡಿಯಾಗಿದೆ. ಚಿಕನ್ ಫ್ರೈ ಇದು ನೋಡಿ, ಎಲ್ಲ ರೆಡಿ ಆಯಿತು. ರೆಡಿಯಾಗಿ ತಪ್ಪಲೆಲ್ಲ ಹಾಕಿದ್ದಾರೆ. ಚಿಕನ್ನು, ಮಟನ್ನು, ಗೊಜ್ಜು ಎಲ್ಲ, ರೈಸು ಆಗಿದೆ, ಮುದ್ದೆನೂ ಆಗಿದೆ, ಎಲ್ಲ ರೆಡಿ ಇದೆ. ಕೂತ್ಕೊಂಡು ಊಟ ಮಾಡೋದು ಒಂದೇ ಬಾಕಿ. ಆಹಾ.